ಗೃಹಲಕ್ಷ್ಮಿ ಹದಿನಾರನೇ ಕಂತಿನ ಹಣಕ್ಕೋಸ್ಕರ ಕಾಯ್ತಾ ಇದ್ದಂತಹ ಮಹಿಳೆಯರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್. ಗೃಹಲಕ್ಷ್ಮಿ ಹೊಸ ವರ್ಷಕ್ಕೆ ಅಂದರೆ ಜನವರಿ ತಿಂಗಳಿಗೆ ನಿಮಗೆ ನಾಲ್ಕು ಸಾವಿರ ರೂಪಾಯಿ ಹಣ ಬರ್ತಾ ಇದೆ. ಹೌದು, ಗೃಹಲಕ್ಷ್ಮಿ ಎರಡು ಸಾವಿರ ರೂಪಾಯಿ ಹಣ ಅಲ್ವಾ, ಇದ್ಯಾವುದಪ್ಪ ನಾಲ್ಕು ಸಾವಿರ ರೂಪಾಯಿ ಪ್ರತಿ ತಿಂಗಳು ನಾಲ್ಕು ಸಾವಿರ ರೂಪಾಯಿ ಕೊಡ್ತಾರಾ ಅಂತ ತಿಳ್ಕೊಬೇಕು ಅಂದರೆ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಹಾಗೆ ನೀವೇನಾದರೂ ಮೊದಲನೇ ಬಾರಿ ನನ್ನ ಚಾನಲ್ ನೋಡ್ತಾ ಇದ್ದು ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಕಾಣುವಂಥ ಬೆಲ್ಲೈಕನ್ ಮೇಲೆ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಮುಂದೆ ನಾನು ಏನೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ನೋಟಿಫಿಕೇಷನ್ ಮುಖಾಂತರ ಗೊತ್ತಾಗುತ್ತೆ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಟೆಲಿಗ್ರಾಮ್ ಗ್ರೂಪ್ದು ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಇಲ್ಲಿವರೆಗೂ ಯಾರಾದರೂ ಜಾಯ್ನ್ ಆಗಿಲ್ಲ ಅಂದರೆ ದಯವಿಟ್ಟು ಜಾಯ್ನ್ ಆಗಿ. ಇನ್ನು ಗೃಹಲಕ್ಷ್ಮಿ ವಿಚಾರಕ್ಕೆ ಬರೋದಾದರೆ, ಗೃಹಲಕ್ಷ್ಮಿ ಸರ್ಕಾರದ ಮಹತ್ವಾಕಾಂಕ್ಷೆಯುಳ್ಳ ಯೋಜನೆಗಳಲ್ಲಿ ಅತ್ಯಂತ ಪ್ರಮುಖ ಆದದ್ದು. ಈಗಾಗಲೇ ನಿಮಗೆ ಹದಿನೈದನೇ ಕಂತಿನ ಹಣದವರೆಗೂ ಬಂದಿದೆ. ಹದಿನಾರನೇ ಕಂತಿನ ಹಣ ಡಿಸೆಂಬರಲ್ಲಿ ಬರಬಹುದು ಅಂತ ನೀವು ಕಾಯ್ತಾನೆ ಇದ್ರಿ. ಇಲ್ಲಿವರೆಗೂ ಕೂಡ ಅಂದರೆ ಡಿಸೆಂಬರ್ ಲಾಸ್ಟ್ ವೀಕಲ್ಲಿ ಅಮೌಂಟ್ ಬರುತ್ತೆ ಅಂತ ಕೂಡ ಹೇಳ್ತಾ ಇದ್ರು. ಇಲ್ಲಿವರೆಗೂ ಕೂಡ ಹದಿನಾರನೇ ಕಂತಿನ ಹಣ ಬಿಡುಗಡೆ ಆಗಿಲ್ಲ, ಯಾರದೇ ಖಾತೆಗೂ ಕೂಡ ಹೋಗಿಲ್ಲ. ಇನ್ನೊಂದು ಕಡೆ ಏನಪ್ಪಾ ಅಂದರೆ ಗೃಹಲಕ್ಷ್ಮಿ ಹೊಸ ವರ್ಷಕ್ಕೆ ಜನವರಿ ತಿಂಗಳಲ್ಲಿ ಅಮೌಂಟ್ ಬರುತ್ತೆ ಅಂತ ಗೊತ್ತಾಗಿದೆ. ಇದ್ರ ಜೊತೆಗೆ ಗೃಹಲಕ್ಷ್ಮಿ ಇನ್ನ ನಾಲ್ಕು ಸಾವಿರ ರೂಪಾಯಿ ಹಣ ಬರುತ್ತೆ ಅನ್ನೋ ಒಂದು ಹೊಸ ಇನ್ಫಾರ್ಮೇಶನ್ ಕೂಡ ಎಲ್ಲ ಕಡೆ ಓಡಾಡ್ತಾ ಇದೆ. ನೀವು ಕೂಡ ನೋಡಿರ್ತೀರಾ ಹಲವಾರು ಚಾನಲ್ಗಳಲ್ಲಿ ಅಥವಾ ಸೋಷಿಯಲ್ ಮೀಡಿಯಾಗಳಲ್ಲಿ ಗೃಹಲಕ್ಷ್ಮಿ ನಾಲ್ಕು ಸಾವಿರ ರೂಪಾಯಿ ಹಣ ಕೊಡೋದ್ರ ಬಗ್ಗೆ ಆಲ್ರೆಡಿ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲೂ ನೀವು ಕೂಡ ನೋಡಿರ್ತೀರಾ. ಇದೇನಪ್ಪ ಗೃಹಲಕ್ಷ್ಮಿ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಹಣ ಕೊಡ್ತೀನಿ ಅಂತ ಹೇಳ್ತಿದ್ರು ಅಲ್ವಾ, ಇವಾಗ ನಾಲ್ಕು ಸಾವಿರ ರೂಪಾಯಿ ಹಣ ಕೊಡ್ತಾರಾ? ಇದ್ರ ಬಗ್ಗೆ ಯಾರಾದರೂ ಆದೇಶ ಹೊರಡಿಸಿದಾರಾ? ಹೊಸ ವರ್ಷಕ್ಕೆ ಏನಾದರೂ ಸರ್ಕಾರದ ಕಡೆಯಿಂದ ಗಿಫ್ಟ್ ಸಿಗ್ತಾ ಇದೆಯಾ ಅಂತ ಕೂಡ ನೀವು ಕೇಳಬಹುದು. ಸೊ ಇದ್ರ ಬಗ್ಗೆ ಕೂಡ ನಾನು ಇವಾಗ ತಿಳಿಸ್ಕೊಡ್ತೀನಿ. ಗೃಹಲಕ್ಷ್ಮಿ ಏನಿದೆ ಮಹಿಳೆಯರ ಆರ್ಥಿಕ ಸಬಲೀಕರಣಕ್ಕೋಸ್ಕರ, ಅಂದ್ರೆ ಪ್ರತಿ ತಿಂಗಳು ಅವ್ರ ಮನೇಲಿ ಇರ್ತಾರೆ, ಅವ್ರಿಗೆ ಖರ್ಚಿಗೆ ಇನ್ನೊಂದಕ್ಕೆ ಏನೋ ಬೇಕಾಗಿರುತ್ತೆ, ಬೇರೆಯವ್ರನ್ನ ಅವರು ಕೈಯೊಡ್ಡಿ ಕೇಳಬೇಕು, ಹಸ್ಬೆಂಡ್ ಹತ್ರನೋ ಮಗನ ಹತ್ರನೋ ನಮಗೆ ಖರ್ಚಿದೆ ಸ್ವಲ್ಪ ದುಡ್ಡು ಕೊಡಿ ಅಂತ ಕೇಳಬೇಕು ಅನ್ನೋ ಪರಿಸ್ಥಿತಿ ಬರುತ್ತೆ. ಅಥವಾ ಅವ್ರು ರೇಷನ್ ತಗೊಳ್ಳೋದಿಕ್ಕೋ ಅವ್ರ ಸ್ವಂತ ಖರ್ಚಿಗೋ ಏನೋ ಬೇರೆಯವ್ರ ಹತ್ರ ಅವ್ರು ಕೈಯೊಡ್ಡೋದು ಬೇಡ, ಮಹಿಳೆಯರ ಹತ್ರನೇ ದುಡ್ಡಿನ ವ್ಯವಹಾರಗಳು ಇದ್ರೆ ಅವ್ರಿಗೂ ಕೂಡ ಮನೆ ನಡೆಸೋದಕ್ಕೆ ಸಹಾಯ ಆಗುತ್ತೆ. ಸೊ ಆರ್ಥಿಕವಾಗಿ ಹಣಕಾಸಿನ ನೆರವು ಅವರು ನೀಡಿದ್ರೆ ಸಹಾಯ ಆಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಗೃಹಲಕ್ಷ್ಮಿ ಹಣನ ಜಾರಿಗೆ ತಂದ್ರು. ಇಲ್ಲಿವರೆಗೂ ಹದಿನೈದನೇ ಕಂತು ಒಟ್ಟು ಮೂವತ್ತು ಸಾವಿರ ರೂಪಾಯಿ ಹಣನ ಮಹಿಳೆಯರಿಗೆ, ಅಂದ್ರೆ ಮನೆಯಲ್ಲಿ ಕುತ್ಕೊಂಡಿರೋರ್ಗೆ ಮೂವತ್ತು ಸಾವಿರ ರೂಪಾಯಿ ಹಣನ ಹಾಕಿದ್ದಾರೆ. ಅಂದ್ರೆ ಎಲ್ಲರೂ ಮನೇಲೇ ಇರೋದಿಲ್ಲ, ಕೆಲವ್ರು ಕೆಲ್ಸಕ್ಕೂ ಹೋಗ್ತಾ ಇರ್ತಾರೆ, ಅಂಥವ್ರಿಗೂ ಬರುತ್ತೆ. A P L B P L ಅಂತಿದೆ, ಯಾವ ಕಾರ್ಡ್ ಇದ್ರೂ ಬರುತ್ತೆ ಎರಡೆರಡು ಸಾವಿರ ರೂಪಾಯಿ, ಅದರಲ್ಲಿ ಏನೂ ತೊಂದರೆ ಇಲ್ಲ. ಬಟ್ ಎಷ್ಟೊಂದು ಜನ ಹಳ್ಳಿಗಳ ಕಡೆ ಅಥವಾ ಬೇರೆ ಕಡೆ ಕೆಲ್ಸಕ್ಕೆ ಹೋಗಲ್ಲ ಅಲ್ವಾ, ಅಂಥವ್ರಿಗೆ ಮನೇಲಿ ಇದ್ದವ್ರಿಗೂ ಕೂಡ ಮೂವತ್ತು ಸಾವಿರ ರೂಪಾಯಿ ಹಣ ಬಂದಿದೆ. ಇನ್ನು ಹದಿನಾರನೇ ಕಂತಿನ ಹಣ ಇದೇ ತಿಂಗಳಲ್ಲಿ ಬಂದ್ರೆ ಆ ಡಿಸೆಂಬರಲ್ಲಿ ಬರುತ್ತೆ ಅಂತ ಕೂಡ ನಿರೀಕ್ಷೆ ಮಾಡಲಾಗಿತ್ತು. ಬಟ್ ಇಲ್ಲಿವರೆಗೂ ಹದಿನಾರನೇ ಕಂತಿನ ಹಣ ಬಿಡುಗಡೆ ಆಗಿರ್ಲಿಲ್ಲ. ಯಾವಾಗ ಬರಬಹುದು ಅನ್ನೋ ಪ್ರಶ್ನೆಗೆ ಜನವರಿಯಲ್ಲಿ ಗೃಹಲಕ್ಷ್ಮಿ ಹಣ ಬರುತ್ತೆ ಅನ್ನೋ ಇನ್ಫಾರ್ಮೇಶನ್ ಸಿಕ್ಕಿದೆ. ಇವಾಗ ನೆಕ್ಸ್ಟ್ ವಿಚಾರ ಏನಪ್ಪಾ ಅಂದ್ರೆ, ಗೃಹಲಕ್ಷ್ಮಿ ನಿಮ್ಗೆ ಪ್ರತಿ ತಿಂಗಳು ಕೊಡೋದು ಎರಡ್ ಸಾವಿರ ಅಲ್ವಾ, ಜನವರಿ ತಿಂಗಳಲ್ಲಿ ನಾಲ್ಕು ಸಾವಿರ. ಹಾಗಿದ್ರೆ ಇನ್ಮೇಲೆ ಪ್ರತಿ ತಿಂಗಳು ನಾಲ್ಕು ಸಾವಿರ ಕೊಡ್ತಾರಾ, ಜನವರಿಲಿ ಮಾತ್ರ ನಾಲ್ಕು ಸಾವಿರ ಕೊಡ್ತಾರಾ ಅಂತ ಕೇಳೋದಾದ್ರೆ, ಹದಿನೈದನೇ ಕಂತಿನ ಹಣ ಇತ್ತೀಚೆಗೆ ಬಿಡುಗಡೆ ಆಯ್ತು ಅಲ್ವಾ, ಹದಿನೈದನೇ ಕಂತಿನ ಹಣ ಬಂತು. ಆದ್ರೆ ಎಲ್ಲಾ ಮಹಿಳೆಯರಿಗೆ ಅದು ಹಣ ಬಂದಿಲ್ಲ. ಇನ್ನೂ ಶೇಕಡ ಒಂದು ಹತ್ತು ಪರ್ಸೆಂಟ್ ಮಹಿಳೆಯರಿಗೆ ಗೃಹಲಕ್ಷ್ಮಿ ಹದಿನೈದನೇ ಕಂತಿನ ಹಣ ಬಂದಿಲ್ಲ. ಸೊ ಅಂಥವರಿಗೆ ಹದಿನೈದನೇ ಕಂತಿನ ಹಣ ಕೂಡ ಬಿಡುಗಡೆ ಮಾಡ್ತಾರೆ. ಅದ್ರ ಜೊತೆಗೆ ಹದಿನಾರನೇ ಕಂತಿನ ಹಣ ಸೇರಿ ಒಟ್ಟಿಗೆ ನಾಲ್ಕು ಸಾವಿರ ಹಣ ಅವ್ರಿಗೆ ಬರುತ್ತೆ ಅಂತ ತಿಳಿಸ್ತಾ ಇದ್ದಾರೆ.
ಹದಿನಾರು ಹದಿನೇಳನೇ ಕಂತಿನ ಹಣ ಒಟ್ಟಿಗೆ ಆಗ್ತಾ ಇಲ್ಲ. ಹದಿನೈದನೇ ಕಂತಿನ ಹಣ ಯಾರಿಗೆ ಪೆಂಡಿಂಗ್ ಇದೆಯೋ, ಯಾರಿವರೆಗೆ ಇಂಥವ್ರಿಗೂ ಹಣ ಬಂದಿಲ್ವೋ ಅಂಥವ್ರಿಗೆ ಹದಿನೈದನೇ ಕಂತಿನ ಎರಡು ಸಾವಿರ ಪ್ಲಸ್ ಹದಿನಾರನೇ ಕಂತಿಂದು ಎರಡು ಸಾವಿರ, ಒಟ್ಟು ನಾಲ್ಕು ಸಾವಿರ ರೂಪಾಯಿ ಅಮೌಂಟು ಜನವರಿ ತಿಂಗಳಲ್ಲಿ ಹೊಸ ವರ್ಷಕ್ಕೆ ನಮ್ಮ ರಾಜ್ಯ ಸರ್ಕಾರದಿಂದ ಬಿಡುಗಡೆ ಮಾಡ್ತಾರೆ ಅನ್ನೋ ಒಂದು ಅಧಿಕೃತವಾದ ಮಾಹಿತಿ ಅಂತೂ ಸಿಕ್ಕಿದೆ. ಪ್ರತಿ ಸಲ ಕೂಡ ಹೀಗೆ ಮಾಡ್ತಾ ಇರ್ತಾರೆ, ಪೆಂಡಿಂಗ್ ಉಳ್ಸ್ಕೊಂಡಿರ್ತಾರೆ. ಒಂದ್ ಲಕ್ಷ ಜನಕ್ಕೋ ಎರಡ್ ಲಕ್ಷ ಜನಕ್ಕೋ ಮೂರ್ ಲಕ್ಷ ಜನಕ್ಕೋ ಪೆಂಡಿಂಗ್ ಇರುತ್ತೆ. ನೆಕ್ಸ್ಟ್ ಹಣ ಬಿಡುಗಡೆ ಮಾಡಿದಾಗ ಅಂಥವ್ರಿಗೆ ಎರಡು ಕಂತಿನ ಹಣ ಬಿಡುಗಡೆ ಮಾಡ್ತಾರೆ. ಈಗ ಕೂಡ ಗೃಹಲಕ್ಷ್ಮಿ ಏನ್ ಮಾಡ್ತಿದ್ದಾರೆ, ಪೆಂಡಿಂಗ್ ಯಾರ್ಯಾರಿಗಿದೆ ಅಂಥವ್ರಿಗೆ ಎರಡ್ ಸಾವಿರ ಪ್ಲಸ್ ಎರಡ್ ಸಾವಿರ ನಾಲ್ಕು ಸಾವಿರ ರೂಪಾಯಿ ಹಣನ ಕೊಡ್ತಾ ಇದ್ದಾರೆ ಅಷ್ಟೇ. ಇದ್ರಲ್ಲಿ ಇನ್ನೊಂದು ಮಾಹಿತಿ ಏನಪ್ಪಾ ಅಂದ್ರೆ, ಎಲ್ಲಾ ಮಹಿಳೆಯರಿಗೂ ಕೂಡ ನಾಲ್ಕು ಸಾವಿರ ರೂಪಾಯಿ ಹಣನ ಅವ್ರು ಹಾಕೋದಿಲ್ಲ. ಹದಿನೈದನೇ ಕಂತಿನ ಹಣ ನಿಮಗ್ ಬಂದಿತ್ತು ಅಂದ್ರೆ ನಿಮ್ಗೆ ಎರಡ್ ಸಾವಿರ ರೂಪಾಯಿ ಅಷ್ಟೇ ಕೊಡ್ತಾರೆ. ಇನ್ ಕೇಸ್ ಹದಿನೈದನೇ ಕಂತಿನ ಹಣ ನಿಮ್ಗೆ ಎರಡ್ ಸಾವಿರ ಬಂದಿಲ್ಲ ಅಂದ್ರೆ ಆ ಎರಡ್ ಸಾವಿರ ಪ್ಲಸ್ ಹದಿನಾರನೇ ಕಂತಿನ ಎರಡ್ ಸಾವಿರ ಒಟ್ಟಿಗೆ ಸೇರಿ ನಾಲ್ಕು ಸಾವಿರ ರೂಪಾಯಿ ಹಣ ಬರುತ್ತೆ. ಅದು ಜನವರಿ ತಿಂಗಳಲ್ಲಿ ಬರುತ್ತೆ. ಹೊಸ ವರ್ಷಕ್ಕೆ ಹಾಕ್ತಾರೋ ಅಥವಾ ಹೊಸ ವರ್ಷದ ಮೊದಲನೇ ವಾರದಲ್ಲಿ ಹಾಕ್ತಾರೋ ಎರಡನೇ ವಾರದಲ್ಲಿ ಹಾಕ್ತಾರೋ ಅನ್ನೋದು ಕಾದು ನೋಡ್ಬೇಕಾಗಿದೆ. ಒಟ್ನಲ್ಲಿ ಪೆಂಡಿಂಗ್ ಇರೋಂಥವ್ರಿಗಂತೂ ನಾಲ್ಕು ಸಾವಿರ ರೂಪಾಯಿ ಹಣ ಬರುತ್ತೆ. ಆ, ಯಾರಿಗಾದ್ರೂ ಒಂದೇ ಕಂತಿನ ಹಣ ನಮಗ್ ಬರ್ಬೇಕು ಹದಿನಾರನೇ ಕಂತಿಂದು ಅಂದ್ರೆ ನಿಮ್ಗೆ ಹದಿನಾರನೇ ಕಂತಿನ ಹಣ ಮಾತ್ರನೇ ಹಾಕ್ತಾರೆ. ಎರಡ್ ಸಾವಿರ ರೂಪಾಯಿ ನಿಮ್ಮ ಖಾತೆಗಳಿಗೆ ಬಂದು ತಲುಪುತ್ತೆ. ಇದು ಗೃಹಲಕ್ಷ್ಮಿ ವಿಚಾರವಾಗಿ ಲೇಟೆಸ್ಟ್ ಇನ್ಫಾರ್ಮೇಶನ್ ಆಗಿತ್ತು. ಹಲವಾರು ಯೂಟ್ಯೂಬ್ ಚಾನಲ್ಗಳಲ್ಲಿ ನೀವು ಕೂಡ ಇದ್ರ ಬಗ್ಗೆ ನೋಡಿರ್ತೀರಾ. ಒಂದ್ ಕಡೆ ಮನ್ಸಲ್ಲಿ ಇನ್ ಮುಂದೆ ಗೃಹಲಕ್ಷ್ಮಿ ಪ್ರತಿ ತಿಂಗಳು ನಾಲ್ಕು ಸಾವಿರ ರೂಪಾಯಿ ಹಣ ಕೊಡ್ತಾರಾ ಅಂತ ಕೂಡ ನಿಮ್ಗೆ ಡೌಟ್ ಇರುತ್ತೆ. ಅದನ್ನ ಕೂಡ ಕ್ಲಾರಿಫೈ ಮಾಡೋ ಪ್ರಯತ್ನ ಮಾಡಿದ್ದೀನಿ. ಆ, ನಮ್ಗೆ ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, ಪೆಂಡಿಂಗ್ ಇರೋರ್ಗೆ ನಾಲ್ಕು ಸಾವಿರ ರೂಪಾಯಿ, ಹದಿನೈದನೇ ಕಂತಿನ ನಿಮ್ಗೆ ಬಂದಿತ್ತು ಅಂದ್ರೆ ಎರಡ್ ಸಾವಿರ ರೂಪಾಯಿ ಮಾತ್ರ. ರಾಜ್ಯ ಸರ್ಕಾರ ಏನು ಆದೇಶ ಹೊರಡಿಸಿಲ್ಲ ಇನ್ ಮುಂದೆ ಎಲ್ಲ ಮಹಿಳೆಯರಿಗೂ ನಾವು ನಾಲ್ಕು ನಾಲ್ಕು ಸಾವಿರ ರೂಪಾಯಿ ಕೊಡ್ತೀವಿ ಅಥವಾ ಗೃಹಲಕ್ಷ್ಮಿ ಹಣನ ಜಾಸ್ತಿ ಮಾಡ್ತಾ ಇದ್ದೀವಿ ಅಂತ. ಇರೋದಕ್ಕೆ ಅವ್ರಿಗೆ ಹಣ ಹೊಂದ್ಸೋದಕ್ಕೆ ಕಷ್ಟ ಆಗ್ಬೇಕಾದ್ರೆ ಮತ್ತೆ ಅವರು ಅದನ್ನ ನಾಲ್ಕು ಸಾವಿರ ರೂಪಾಯಿಗೆ ಏನು ಏರ್ಪಡನೆ ಮಾಡೋದಿಲ್ಲ. ಸದ್ಯಕ್ಕೆ ಆ, ಹೇಗಿದೆಯೋ ಗೃಹಲಕ್ಷ್ಮಿ ಅದೇ ರೀತಿ ಕಂಟಿನ್ಯೂ ಆಗುತ್ತೆ, ಮತ್ತೆ ಅದು ಯಾವುದೇ ಕಾರಣಕ್ಕೂ ಕ್ಯಾನ್ಸಲ್ ಆಗೋಲ್ಲ ಅನ್ನೋ ಮಾಹಿತಿ ಕೂಡ ಗೊತ್ತಿರೋ ವಿಚಾರ ಆಗಿದೆ. ಇದಿಷ್ಟು ಗೃಹಲಕ್ಷ್ಮಿ ವಿಚಾರವಾಗಿ ಸಿಕ್ಕಿರುವಂತಹ ಒಂದು ಲೇಟೆಸ್ಟ್ ಅಂದ್ರೆ ಲೇಟೆಸ್ಟ್ ಇನ್ಫಾರ್ಮೇಶನ್. ಆ ಒಂದು ಡೌಟ್ ಕ್ಲಾರಿಫೈ ಮಾಡಿದ್ದೀನಿ, ಒಂದು ಹೊಸ ಇನ್ಫಾರ್ಮೇಶನ್ ಕೂಡ ತಿಳಿಸ್ಕೊಟ್ಟಿದ್ದೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಲ್ಲಿವರೆಗೂ ವಿಡಿಯೋ ನೋಡಿದ ಎಲ್ರಿಗೂ ಕೂಡ ಧನ್ಯವಾದಗಳು. Thank you for watching.